ನಮಸ್ಕಾರ ಸ್ನೇಹಿತರೆ, ಒಂದು ವಿಚಾರವನ್ನು ಬಹಳ ಬೇಸರದಿಂದ ಹೇಳಬೇಕಾಗಿದೆ, ಅದಕ್ಕಾಗಿ ವಿಡಿಯೋಗೆ ಬಂದಿದ್ದೇನೆ. ನಾನು ಅಡ್ಡಂಡ ಕಾರ್ಯಪ್ಪ. ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟದ್ದನ್ನು ನಾನು ಸುದ್ದಿ ಮಾಧ್ಯಮದಲ್ಲಿ ನೋಡಿದೆ. ಅವರ ವಿಡಿಯೋ, ಅವರ ಕ್ಲಿಪ್ಪಿಂಗ್ ಅವರೇ ಹೇಳಿದ್ದು, ಪಾಕಿಸ್ತಾನದೊಂದಿಗೆ ಯುದ್ಧ ಬೇಕಿಲ್ಲ ಅಂತ. ಇದು ಸ್ಪಷ್ಟವಾಗಿ ಹೇಳಿದ್ದು. ಅಲ್ಲಿಂದ ನಂತರ ಅವರು ಸಮಜಾಯಿಷಿಗೆ ಬೇರೆ ಥರ ಉಲ್ಟಾಪಲ್ಟ ಕೊಟ್ಟರು. ಅವರು ಮೊದಲು ಹೇಳಿದ ಮಾತು ಪಾಕಿಸ್ತಾನದೊಂದಿಗೆ ಯುದ್ಧ ಬೇಕಿಲ್ಲ, ನಮಗೆ ಶಾಂತಿ ಬೇಕು ಅಂತ ಹೇಳಿದ್ದು. ನಾನು ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಒಂದು ಹೇಳಕ್ಕೆ ಬಯಸ್ತೇನೆ. ನೀವು ಕೇವಲ ಓಟಿಗಾಗಿ, ಮುಸಲ್ಮಾನರ ಓಟಿಗಾಗಿ ನೀವು ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿದ್ದೀರಿ ಅಂತ ಹೇಳೋದನ್ನು ನೀವು ಪದೇ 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 ಸಾಬೀತುಪಡಿಸಿದ್ದೀರಿ. ನಮ್ಮ ರಾಜ್ಯದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರನ್ನೂ ಪ್ರಶ್ನೆ ಮಾಡಬಾರ್ದು ಅಂತೇನಿಲ್ಲ. ನೀವೇನು ಮಾಡ್ತಾ ಇದ್ದೀರಿ ಅಂದರೆ, ಯಾರೆಲ್ಲ ಪ್ರಶ್ನೆ ಮಾಡ್ತಾರೆ ಅವ್ರ ಮೇಲೆಲ್ಲ ನೀವು FIR ಹಾಕಿ, ಕೇಸ್ ಹಾಕಿ, ಬಾಯಿ ಮುಚ್ಚಿಸಿ, ನೀವು ಕೇವಲ ಓಟಿಗಾಗಿ ಅಥವಾ ಅಧಿಕಾರದ ಆಸೆಗಾಗಿ ನೀವು ಏನೇನೋ ಹೇಳಿದ್ರು ಕೂಡ ನಾವು ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿದ್ರೆ ನೀವು ತಪ್ಪಾಗುತ್ತೆ. ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಿಮ್ಮ ಮೇಲಿನ ಗೌರವ ಈಗ ನಾಶ ಆಗಿದೆ. ನೀವು ನಮ್ಮ ರಾಜ್ಯದ ಒಬ್ಬ ಗೌರವಾನ್ವಿತ ಮುಖ್ಯಮಂತ್ರಿ ಅಂತ ಹೇಳೋ ಕಾರಣಕ್ಕಾಗಿ ನಿಮ್ಮ ಜವಾಬ್ದಾರಿ ಎಷ್ಟಿರ್ತದೆ? ಇವತ್ತು 26 ಮಂದಿ ನಮ್ಮ ಹಿಂದೂಗಳನ್ನು, ನಿಮ್ಮ ಬಾಯಿಯಲ್ಲಿ ಪ್ರವಾಸಿಗರು ಪ್ರವಾಸಿಗರು ಅಂತ ಮಾತು ಬರುತ್ತೆ, ಹಿಂದೂಗಳು ಅಂತ ಅಪ್ಪಿತಪ್ಪಿಯೂ ನಿಮ್ಮ ಬಾಯಿಯಲ್ಲಿ ಬರೋದಿಲ್ಲ. ಯಾಕೆಂದರೆ ನಿಮಗೆ ಮುಸಲ್ಮಾನರ ಓಟು ಬೇಕಾಗಿದೆ. ಸ್ನೇಹಿತರೆ, ಈ ಸಿದ್ದರಾಮಯ್ಯನವರು ಕಳೆದ 2.5 ವರ್ಷದಲ್ಲಿ ಕೇವಲ ಮುಸ್ಲಿಮರ ರಾಜಕಾರಣವನ್ನೇ ಮಾಡ್ತಾ ಬಂದಿರೋದು. ಕೇಸರಿ ಕಂಡ್ರೆ ಹೌಹಾರೋದು, ಮುಸ್ಲಿಮರ ಟೋಪಿ ಹಾಕ್ಕೊಂಡು ಅವರನ್ನು ಓಲೈಸೋದು, ಮುಸ್ಲಿಮರ ಬಗ್ಗೆ ಏನು ಬೇಕು ಅವರಿಗೆ ಕೊಡೋಕ್ಕೆ ಹಾತೊರೆಯೋದು, ಮತ್ತು ಎಲ್ಲೇ ಗಲಾಟೆ ಆಗಲಿ, ಯಾವುದೇ ಗಲಾಟೆ ಆಗಲಿ ಮುಸ್ಲಿಮರ ಫೇವರೇ ಮಾತಾಡೋದು. ನೋಡಿ, ಈಗ ನೀವು ಶಾಂತಿ ಶಾಂತಿ ಅಂತ ಹೇಳ್ತೀರಲ್ಲ ಸಿದ್ದರಾಮಯ್ಯನವರೇ, DJ ಹಳ್ಳಿಯಲ್ಲಿ KJ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಟ್ಟಾಗ ನಿಮ್ಮ ಶಾಂತಿ ಎಲ್ಲಿ ಹೋಗಿತ್ತು? ಅನೇಕ ಜನ ಹಿಂದೂ ಕಾರ್ಯಕರ್ತರನ್ನು, ಹಿಂದೂಗಳನ್ನು, RSSನ ಕಾರ್ಯಕರ್ತರನ್ನು ಮುಸಲ್ಮಾನರು ಕೊಂದ್ರಲ್ಲ, ಆಗ ಎಲ್ಲಿ ಹೋಗಿತ್ತು ಶಾಂತಿ? ನಿಮ್ಮ ಆಡಳಿತದಲ್ಲಿ ಎಷ್ಟೋ ಜನರನ್ನು ಕೊಂದ್ರಲ್ಲ, ಆಗ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಭದ್ರತಾ ವ್ಯವಸ್ಥೆ ವೈಫಲ್ಯ ಆಗಲಿಲ್ವಾ? ಇದನ್ನು ನಾನು ಕೇಳ್ತಾ ಇದ್ದೇನೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದನ್ನು ನಾನು ಇಲ್ಲಿ ಹೇಳ್ತೇನೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಪುಸ್ತಕದ ಸಾರಾಂಶ, ಥಾಟ್ಸ್ ಆನ್ ಪಾಕಿಸ್ತಾನ ಅಂತೇಳಿ 1946ರಲ್ಲಿ ಬರೆದದ್ದು ಈ ಪುಸ್ತಕ. ಚೆನ್ನಾಗಿ ನೋಡಿ, ಈ ಪುಸ್ತಕದಲ್ಲಿ ಅವರು ಹೇಳಿದ್ದಾರೆ, ನಾನು ಅದನ್ನು ನನ್ನ ನಾಟಕದಲ್ಲಿ ಕೋಟ್ ಮಾಡಿದ್ದೇನೆ. ಮುಸಲ್ಮಾನರು ಭಾರತದಲ್ಲಿರುತ್ತಾರೆ, ಆದರೆ ಇಸ್ಲಾಂ ಚಿಂತನೆಗೆ ಅನುಗುಣವಾಗಿ ಅವರ ದೃಷ್ಟಿ ಮುಸ್ಲಿಂ ರಾಷ್ಟ್ರಗಳತ್ತ. ಭಾರತ ನನ್ನದು ಎಂಬ ಅಭಿಮಾನವಿಲ್ಲ. ಇಲ್ಲಿನ ಮುಸ್ಲಿಮೇತರರೊಂದಿಗೆ, ಅಂದರೆ ಹಿಂದೂಗಳೊಂದಿಗಾಗಲಿ ಸಿಖ್ಖರೊಂದಿಗಾಗಲಿ ಅಥವಾ ಮುಸ್ಲಿಮೇತರರೊಂದಿಗೆ ಆತ್ಮೀಯತೆ ಹುಟ್ಟೋದಿಲ್ಲ. ಮುಸ್ಲಿಂ ರಾಷ್ಟ್ರವೊಂದು ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ಇವರು ಭಾರತವನ್ನು ರಕ್ಷಿಸ್ತಾರೆ ಎಂಬುದು ನಂಬೋದು ಅಪಾಯ ಅಂತೇಳಿ ಬರೆದದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದನ್ನು ನಿಮಗೆ ನೆನಪು ಮಾಡಲಿಕ್ಕೆ ಹೇಳ್ತೇನೆ. ಇವತ್ತು ಪ್ರಧಾನಿ ಮೋದಿಯವರು ತಕ್ಷಣ ರಿಯಾಕ್ಷನ್ ಕೊಡದೆ ಹೋಗಿದ್ದಾರೆ. ಅಮಿತ್ ಶಾ, ಮೋದಿ ಮತ್ತು ಅವರ ಸಚಿವ ಸಂಪುಟದ ಹಿರಿಯ ಸಚಿವರು ತಕ್ಷಣ ಈ ಘಟನೆ ಏನಾಯಿತು, ಅವರು ಇರಾಕ್ ಇರಾನ್ ಪ್ರವಾಸದಲ್ಲಿದ್ದರು, ತಕ್ಷಣ ವಾಪಸ್ ಬಂದರು, ವಿಮಾನ ನಿಲ್ದಾಣದಲ್ಲೇ ಮೀಟಿಂಗ್ ಮಾಡಿದರು. ಏನು ಮಾಡಬೇಕೋ ಏನು ಉತ್ತರ ಕೊಡಬೇಕೋ ತಕ್ಷಣ ಕೊಟ್ಟಿದ್ದಾರೆ. ಇದು ಕೊಟ್ಟಿದ್ದರ ಬಗ್ಗೆ ನಿಮ್ಮ ಪ್ರಸ್ತಾಪ ಇಲ್ಲ. ಅವ್ರು ಯಾರೋ ನಿಮ್ಮ ಸಚಿವರು ಒಬ್ಬರು ಇದ್ದಾರೆ, ಸಂತೋಷ್ ಲಾಡ್ ಅಂತ, ಅವ್ರು ಹೇಳೋದು ನದಿ ನೀರನ್ನ ಬಂದ್ ಮಾಡಿಬಿಟ್ರೆ ಅಂತ. ಅವರಿಗೆ ಅದರ ಬಗ್ಗೆಯೂ ಕೊಡೋಕ್ಕಾಗಲ್ಲ. ನನಗೆ ಒಂದು ತಮಾಷೆಗಾಗಿ ಹೇಳ್ತಾ ಇದೆ, ಒಂದು ಕೆಲಸ ಮಾಡೋಣ. ಈಗ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜೀನಾಮೆ ಕೇಳಿದ್ದಾರಲ್ಲ, ಅವರನ್ನು ರಾಜೀನಾಮೆ ಕೊಡಿಸೋಣ, ನಿಮ್ಮ ರಾಹುಲ್ ಗಾಂಧಿಯನ್ನು ಪ್ರಧಾನಿ ಮಾಡೋಣ. ಸಿದ್ದರಾಮಯ್ಯನವರೇ, ನೀವೇ ರಕ್ಷಣಾ ಮಂತ್ರಿ ಆಗಿಬಿಡಿ, ಮತ್ತು ನಿಮ್ಮ ಸಂತೋಷ್ ಲಾಡ್ ಇದ್ದಾರಲ್ಲ ಅವರು ವಿದೇಶಾಂಗ ಮಂತ್ರಿ ಆಗಲಿ, ನಿಮ್ಮ ಪ್ರಿಯಾಂಕಾ ಗಾಂಧಿ ಮತ್ತು ಇನ್ನೊಬ್ಬ ಪ್ರಿಯಾಂಕಾ ಖರ್ಗೆ ಇದ್ದಾರಲ್ಲ ಅವರು ಉಪ ಪ್ರಧಾನಿಗಳಾಗಲಿ, ಮತ್ತು ನಿಮ್ಮ ಮಣಿಶಂಕರ್ ಅಯ್ಯರ್ ಇದ್ದಾರಲ್ಲ ಅವರು ವಿದೇಶಾಂಗ ಸಚಿವರಾಗಲಿ. ಇದು ಮಾಡೋಣ ಅಲ್ವಾ? ನಿಮಗೆ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಟೀಕೆ ಮಾಡಲಿಕ್ಕೆ ಬರ್ತದಲ್ಲ, ನಿಮ್ಮ ನಾಯಕ ರಾಹುಲ್ ಗಾಂಧಿಯವರು ಅಮೇರಿಕದವರು ಹೋಗಿ ಭಾರತದ ಚುನಾವಣಾ ವ್ಯವಸ್ಥೆಯನ್ನು ಹೇಳ್ಕೊಂಡು ಕೂತ್ರಲ್ಲ, ಅವರನ್ನೇ ಪ್ರಧಾನಿ ಮಾಡೋಣ. ಏನು ಹೇಳ್ತೀರಾ ಸಿದ್ದರಾಮಯ್ಯನವರೇ? ನೀವೇ ರಕ್ಷಣಾ ಮಂತ್ರಿ ಆಗಿಬಿಡಿ. ಹಾಗಾದರೆ ಯುದ್ಧವೇ ಇಲ್ಲ, ಹೋಗೋದು, ಪಾಕಿಸ್ತಾನ ಅವರನ್ನು ತಬ್ಬಿಕೊಳ್ಳೋದು, ಅಲ್ಲಿ ಬಿರಿಯಾನಿ ತಿನ್ನೋದು, ಬರೋದು, ಇಷ್ಟು ಮಾಡೋಣ ಅಲ್ವಾ? ಸತ್ತವರು ಮತ್ತೆ ಎದ್ದು ಬರ್ತಾರಂತ. ನಿಮ್ಮ ನಾಯಕಿ ಇಂದಿರಾ ಗಾಂಧಿಯವನ್ನ ಕೊಂದಾಗ ಯಾರ ಸರ್ಕಾರ ಇದ್ದಿದ್ದು? ಕಾಂಗ್ರೆಸ್ ಸರ್ಕಾರ ಅಲ್ವಾ? ಭದ್ರತಾ ವ್ಯವಸ್ಥೆಯಲ್ಲಿ ಹೋಗಿತ್ತು, ಅದು ವೈಫಲ್ಯ ಅಲ್ವಾ? ರಾಜೀವ್ ಗಾಂಧಿಯವರನ್ನ ತಮಿಳುನಾಡಿನಲ್ಲಿ ಬಾಂಬ್ ಸ್ಫೋಟ ಮಾಡಿ ಕೊಂದ್ರಲ್ಲ, ಆಗ ಭದ್ರತಾ ವ್ಯವಸ್ಥೆಯಲ್ಲಿ ಹೋಗಿತ್ತು, ಆಗ ಯಾರ ಸರ್ಕಾರ? ಕಾಂಗ್ರೆಸ್ ಸರ್ಕಾರ ಅಲ್ವಾ? ಹೇಳಿ. ನಿಮ್ಮ ಸರ್ಕಾರದಲ್ಲಿ ತೂತು ಬಿದ್ದು ಹೋದರೆ ಅದು ಭದ್ರತಾ ವೈಫಲ್ಯ ಅಲ್ಲ. ಇನ್ನೊಂದು ಸರ್ಕಾರದ, ಇವತ್ತು ನರೇಂದ್ರ ಮೋದಿ ಅಂತ ಪ್ರಧಾನಿ ನಮ್ಮ ಭಾರತದಲ್ಲಿ ಇಲ್ಲದೆ ಹೋಗಿದ್ರೆ ಭಾರತ ನಾಲ್ಕು ಚೂರಾಗ್ತಿತ್ತು. ಅದಕ್ಕೆ ನೀವು ಕಾರಣರಾಗ್ತೀರಿ. ಸಿದ್ದರಾಮಯ್ಯನವರೇ, ನೀವು ಗೌರವಾನ್ವಿತ ಮುಖ್ಯಮಂತ್ರಿಗಳು, ಆ ಸ್ಥಾನಕ್ಕೆ ಗೌರವ ಕೊಡಿ. ಆ ಗೌರವವನ್ನು ನೀವು ಎಲ್ಲಿಂದ ಬಂದವರು, ನೀವು ಕಾಂಗ್ರೆಸ್ಸನ್ನು ಬಾಯಿ ತುಂಬ ಬೈದವರು, ಕಾಂಗ್ರೆಸ್ಸನ್ನು ಕಟ್ಕೊಂಡು ಬಂದವರು ಈ DK Shivakumar. ನೀವು ಅವರ ಜಾಗವನ್ನು ಅವರನ್ನ ಮೂಲೆಗೆ ತಳ್ಳಿ ಈಗ ಮುಖ್ಯಮಂತ್ರಿಯಾಗಿ ಕೂತ್ಕೊಂಡಿದ್ದೀರಿ ಸ್ವಾರ್ಥಕ್ಕಾಗಿ. ಈ ಮುಖ್ಯಮಂತ್ರಿಯಾಗಿ ಮತ್ತೆ ಕೂರಲಿಕ್ಕೆ ಜಾತಿ ವ್ಯವಸ್ಥೆಯನ್ನು ತಂದಿದ್ದೀರಿ. ಈಗ ನಮ್ಮ ಕೊಡಗಿನಲ್ಲೇ ಮುಸಲ್ಮಾನರಲ್ಲಿ 5-6 ವರ್ಗ ಇದೆ. ಕೊಡವ ಮಾಪಿಳೆ, ಕೇರಳದ ಮಾಪಿಳೆ, ಜಮ್ಮ ತುರ್ಕರು, ಪಠಾಣರು, ಶೇಖ್ಗಳು, ಬ್ಯಾರಿಗಳು. ನೀವು ಜನಗಣತಿ ಮಾಡಿದ್ರಲ್ಲ, ಒಂದೇ ಬರೀತೀರಿ ಮುಸ್ಲಿಂ ಅಂತ. ಕೊಡವ ಮಾಪಿಳೆಯನ್ನು ಕೂಡ ಮುಸ್ಲಿಂ ಅಂತ ಅವರನ್ನು ಕೋಟ್ ಮಾಡಿಬಿಟ್ರಿ. ಇಲ್ಲಿ ಕೊಡವರ ಇದು ಬಂದಾಗ ಕೊಡವ, ಕೊಡವ ಹೆಗ್ಗಡೆ, ಐರಿ, ಕೊಯವ, ಅಮ್ಮ ಕೊಡವ, ಬೇರೆ ಬೇರೆ ಮಾಡ್ತೀರಿ.
ಇವರೆಲ್ಲ ಬೇರೆ ಬೇರೆ ಜಾತಿಗಳು ಅಂತ. ಆಗ ಮುಸ್ಲಿಮರಲ್ಲೂ ಜಾತಿ ಇರಲಿಲ್ವಾ? ನೀವು ಓಟಿಗಾಗಿ ಅದನ್ನೆಲ್ಲ ಮುಚ್ಚಿ ಹಾಕ್ಬಿಟ್ರಿ. ಸಿದ್ದರಾಮಯ್ಯನವರೇ, ನಿಮ್ಮ ಬೇಳೆಕಾಳು, ನೀವು ಮಾಡ್ತಿರುವ ಹಲ್ಕಟ್ಟು ಕೆಲಸಗಳು, ನೀವು ಮಾಡ್ತಿರುವ ದ್ರೋಹಗಳು ಎಲ್ಲವೂ ಕರ್ನಾಟಕದ ಜನತೆಗೆಲ್ಲ, ಭಾರತ ಜನತೆ. ನೀವು ಪಾಕಿಸ್ತಾನದಲ್ಲಿ ಚುನಾವಣೆಗೆ ನಿಲ್ಬಹುದು, ನಿಮ್ಮ ವಿರುದ್ಧ ನಿಂತವರಿಗೆ ಠೇವಣಿ ಹೋಗುತ್ತೆ. ನೀವು ಇವತ್ತು ಹೀರೋ ಎಲ್ಲಿ ಗೊತ್ತಾ? ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದ ಎಲ್ಲ ಮಾಧ್ಯಮಗಳಲ್ಲಿ ನಿಮ್ಮನ್ನು ಹಾಡಿ ಹೊಗಳ್ತಿದ್ದಾರೆ. ಸಿದ್ದರಾಮಯ್ಯನಂಥವರು ನಾಯಕ ನಮಗೆ ಬೇಕು ಅಂತ ಅವರು ಅಪೇಕ್ಷೆ ಪಡ್ತಿದ್ದಾರೆ. ದಯಮಾಡಿ ನೀವು DK ಶಿವಕುಮಾರಿಗೆ ಸೀಟು ಬಿಟ್ಟುಕೊಟ್ಟು ನೀವು ಹೋಗಿ ಪಾಕಿಸ್ತಾನದಲ್ಲಿ ಪ್ರಧಾನಿಯಾಗಿ. ನಿಮ್ಮನ್ನು ಕೆಂಪು ಹಾಸು ಹಾಕಿ ಸ್ವಾಗತಿಸ್ತಾರೆ. ನೀವು ಹೀರೋ ಆಗಿದ್ದೀರಿ. ನೀವು ಭಾರತದ ಹೀರೋ ಅಲ್ಲ, ಕರ್ನಾಟಕದ ಹೀರೋ ಅಲ್ಲ, ನೀವು ಪಾಕಿಸ್ತಾನದ ಹೀರೋ. ನೋವಿನಿಂದ ಮಾತಾಡ್ತಿದ್ದೇನೆ. ಮಾತನಾಡುವಾಗ ನಾಲಿಗೆಯ ಮೇಲೆ ಹಿಡಿತ ಇರಲಿ. ಭಾರತ್ ಮಾತಾ ಕಿ ಜೈ.